ಓಕೆ, ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ನ್ಯಾಯಾಂಗ ವ್ಯವಸ್ಥೆ, ಬ್ರಿಟಿಷರು ಯಾವ ರೀತಿ ತಮ್ಮ ಆಡಳಿತದೊಳಗೆ ನ್ಯಾಯಾಂಗ ವ್ಯವಸ್ಥೆಯನ್ನು ಜಾರಿಗೆ ತಗೊಂಡು ಬಂದರು ಅನ್ನೋದನ್ನು ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ನೋಡ್ತಾ ಬರೋಣ. ಓಕೆ, ಬ್ರಿಟಿಷರು ಕಂಪ್ಲೀಟಾಗಿ ಎಲ್ಲ ರಾಜ್ಯಗಳನ್ನು ಏನು ಮಾಡಿ ಆ ವಶಪಡಿಸ್ಕೊಂಡ್ಬಿಟ್ಟು ಕೊನೆಗೆ ನ್ಯಾಯಾಂಗ ವ್ಯವಸ್ಥೆಯನ್ನು ಜಾರಿಗೆ ತಗೊಂಡು ಬರಲಿಲ್ಲ. ಓಕೆ, ಈ ನ್ಯಾಯಾಂಗ ವ್ಯವಸ್ಥೆ ಅಥವಾ ಭೂಪ್ರದೇಶಗಳ ಆಕ್ರಮಣದೊಂದಿಗೆ ಭಾರತದ ನ್ಯಾಯಾಂಗ ವ್ಯವಸ್ಥೆ ಆಗಲಿ ಅಥವಾ ಆಡಳಿತ ವ್ಯವಸ್ಥೆ ಆಗಲಿ ಅದರ ಒಳಗೆ ಅಪ್ಲೈ ಆಗಿದ್ದು ಯಾವಾಗ ಅಂತಂದರೆ ಅವರು ಹದಿನೇಳುನೂರ ಅರವತ್ತ್ನಾಲ್ಕರೊಳಗೆ ಯಾವಾಗ ಬಕ್ಸಾರ್ ಕದನ ಆಗುತ್ತಲ್ಲ, ಸೊ ಈ ಬಕ್ಸಾರ್ ಕದನ ಆದ ನಂತರದಲ್ಲಿ ಎರಡನೇ ಶಾ ಆಲಂನಿಂದ ಏನು ಮಾಡ್ತಾರೆ ಅಂತಂದರೆ ದಿವಾಣಿ ಹಕ್ಕನ್ನು ಪಡಿತಾರೆ. ಅಂದರೆ ಹದಿನೇಳುನೂರ ಅರವತ್ತ್ನಾಲ್ಕರ ಒಂದು ಬಕ್ಸಾರ್ ಕದನ ಗೆದ್ದಾದ ಮೇಲೇ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಭಾರತದ ಒಂದು ಆಡಳಿತ ವ್ಯವಸ್ಥೆಯೊಳಗೆ ಭಾಗವಹಿಸೋಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಆವಾಗ ಏನು ಮಾಡ್ತಾರೆ ಅಂತಂದರೆ ಈ ಬಂಗಾಳ ಪ್ರದೇಶವನ್ನು ಆಡಳಿತ ಮಾಡ್ತಾ ಇದ್ದಂಥ ಎರಡನೇ ಶಾ ಆಲಂನಿಂದ ಏನು ಮಾಡ್ತಾರೆ ಅಂತಂದರೆ ಅವನ ರಾಜ್ಯದಲ್ಲಿ ಸೊ ಆಡಳಿತ ವ್ಯವಸ್ಥೆಯೊಳಗೆ ಅವರು ಸೇರೋಕ್ಕೆ ಒಂದು ಅವಕಾಶವನ್ನು ಮಾಡ್ಕೋತಾರೆ. ಯಾವ ರೀತಿ ಅಂತಂದರೆ ಬಂಗಾಳ ಪ್ರಾಂತ್ಯದಲ್ಲಿ ದ್ವಿ ಆಡಳಿತ ಪದ್ಧತಿಯನ್ನು ಜಾರಿಗೆ ತಗೊಂಡು ಬರ್ತಾರೆ ಅಥವಾ ಅದನ್ನು ದ್ವಿ ಸರ್ಕಾರ ಅಂತಲೂ ಕರೀತಾರೆ. ಸೊ ಏನು ದ್ವಿ ಸರ್ಕಾರ ಅಂತಂದರೆ ಸೊ ಆಡಳಿತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಂಥ ರಾಜನ ಒಂದು ಅಧಿಕಾರದೊಳಗೆ ಒಂದಿಷ್ಟು ಅಧಿಕಾರಗಳನ್ನು ಬ್ರಿಟಿಷರಿಗೆ ಅಂತೇಳಿ ಪಾಲಿಡಬೇಕು, ಒಂದಿಷ್ಟು ಅಧಿಕಾರವನ್ನು ಆ ರಾಜ್ಯ ಆಡಳಿತ ಮಾಡಬೇಕಾಗಿತ್ತು. ಸೊ ಯಾವ ರೀತಿ ಬ್ರಿಟಿಷರು ಅಂತಂದರೆ ಆಡಳಿತ ವ್ಯವಸ್ಥೆಯೊಳಗೆ ದಿವಾನಿ ಹಕ್ಕನ್ನು ಪಡಿತಾರಲ್ಲ, ದಿವಾನಿ ಹಕ್ಕು ಅಂತಂದರೆ ಕಂದಾಯ ವಸೂಲಿ ಮಾಡುವಂತಹ ಒಂದು ಅಧಿಕಾರ, ಅದಕ್ಕೆ ದಿವಾನಿ ಹಕ್ಕು ಅಂತ ಹೇಳಿ ಕರೀತಾ ಇದ್ದಾರೆ. ಸೊ ಇದನ್ನು ಬ್ರಿಟಿಷರು ಪಡಿತಾರೆ. ಅವಾಗ ಯಾವಾಗ ಬಕ್ಸಾರ್ ಕದನ ಆಗುತ್ತಲ್ಲ, ಸೊ ಅವಾಗ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಕಂದಾಯ ವಸೂಲಿ ಮಾಡುವಂಥ ಅಧಿಕಾರವನ್ನು ಪಡಿತಾರೆ. ಕೇವಲ ರಾಜ, ನಾಗರಿಕ ಮತ್ತು ಅಪರಾಧ ನ್ಯಾಯ ವಿತರಣೆ ಮಾಡುವಂಥ ಅಧಿಕಾರ ಯಾರಿಗೆ ಹೋಗುತ್ತೆ ಅಂತಂದರೆ ಏನಾಗುತ್ತೆ ಅಂದರೆ ಸ್ಥಳೀಯ ರಾಜನಿಗೆ ಹೋಗುತ್ತೆ. ಸೊ ಉಳಿದಿದ್ದು ಕಂದಾಯ ವಸೂಲಿ ಮಾಡುವ ಅಧಿಕಾರ ಬ್ರಿಟಿಷರಿಗೆ ಹೋಗುತ್ತೆ. ಸೊ ಈ ಥರ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ದೇಶೀಯ ರಾಜರ ಆಡಳಿತ ವ್ಯವಸ್ಥೆಯೊಳಗೆ ಭಾಗವಹಿಸೋಕ್ಕೆ ಪ್ರಾರಂಭ ಮಾಡ್ತಾರೆ. ಓಕೆ, ಭಾಗವಹಿಸಲು ಪ್ರಾರಂಭ ಮಾಡ್ತಾರೆ. ಸೊ ಕ್ರಮೇಣ ಏನು ಮಾಡ್ತಾರೆ ಅಂತಂದರೆ ಕೇವಲ ಕಂದಾಯ ವಸೂಲಿ ಮಾಡುವ ಒಂದು ಸೀಮಿತ ಅಧಿಕಾರಕ್ಕೋಸ್ಕರ ಬ್ರಿಟಿಷರು ಉಳಿಲಿಲ್ಲ. ಅದನ್ನೇನು ಮಾಡಿದರು ಅಂತಂದರೆ ಕ್ರಮೇಣ ಇವುಗಳಲ್ಲಿ ಭಾಗವಹಿಸೋಕ್ಕೆ ಪ್ರಾರಂಭ ಮಾಡ್ತಾರೆ. ಅಂದರೆ ನಾಗರಿಕ ಮತ್ತು ಅಪರಾಧ ನ್ಯಾಯ ವಿತರಣೆ ಮಾಡುವ ಸಲುವಾಗಿ ಇವರು ಕೂಡ ಅಧಿಕಾರ ವ್ಯವಸ್ಥೆಯನ್ನು ಪಡೆಯಲು ಪ್ರಾರಂಭ ಮಾಡ್ತಾರೆ. ಓಕೆ, ಕ್ರಮೇಣ ಬ್ರಿಟಿಷರು ಹೆಚ್ಚು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಭಾಗವಹಿಸೋದಕ್ಕೆ ಏನು ಮಾಡ್ತಾರೆ ಅಂತಂದರೆ ಪ್ರಾರಂಭ ಮಾಡ್ತಾರೆ. ಸೊ ಈ ಥರ ಏನು ಮಾಡ್ತಾರೆ ಅಂತಂದರೆ ಮೊದಲು ಕಂದಾಯ ವಸೂಲಿ ಮಾಡ್ತಿದ್ರು, ಕ್ರಮೇಣ ನಾಗರಿಕ ಒಂದು ವ್ಯವಸ್ಥೆಯೊಳಗೆ ಭಾಗವಹಿಸಿದ್ರು, ಕೊನೆಗೆ ಅಪರಾಧ ನ್ಯಾಯ ರೀ ನ್ಯಾಯ ವಿತರಣೆ ಮಾಡುವಲ್ಲಿ ಭಾಗವಹಿಸ್ತಾರೆ. ಈ ಥರ ಮೊಘಲರ ಎಲ್ಲ ಅಧಿಕಾರವನ್ನು ಪಡ್ಕೊಂಡು ಬ್ರಿಟಿಷರು ಕೊನೆಗೆ ಏನು ಮಾಡ್ತಾರೆ ಅಂತಂದರೆ ಒಂದು ಹೊಸ ನ್ಯಾಯಾಂಗ ವ್ಯವಸ್ಥೆಯನ್ನು ಜಾರಿಗೆಗೊಳಿಸ್ತಾರೆ. ಸೊ ಹಾಗಿದ್ರೆ ಹೊಸ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏನೆಲ್ಲ ಪ್ರಕಾರದಲ್ಲಿ ಬ್ರಿಟಿಷರು ನ್ಯಾಯವನ್ನು ಒದಗಿಸ್ತಾ ಇದ್ರು, ಯಾವ ಥರ ನ್ಯಾಯವನ್ನು ಒದಗಿಸ್ತಾ ಇದ್ರು ಅಂತ ನೋಡೋದಾದರೆ, ಭಾರತ ದೇಶದಲ್ಲಿ ಸುಧಾರಿತ ನ್ಯಾಯಾಂಗ ವ್ಯವಸ್ಥೆಯನ್ನು ಜಾರಿಗೆಗೊಳಿಸಿದವರು ಯಾರಪ್ಪ ಅಂತಂದರೆ ಆ ಸಮಯದಲ್ಲಿ ಬ್ರಿಟಿಷರ ಗವರ್ನರ್ ಜನರಲ್ ಆದಂತಹ ವಾರನ್ ಹೆಸ್ಟಿಂಗ್ಸ್ ಏನು ಮಾಡ್ತಾನೆ ಅಂತಂದರೆ ಹದಿನೇಳುನೂರ ಎಪ್ಪತ್ತೆರಡರಲ್ಲಿ ಏನು ಮಾಡ್ತಾನೆ ಅಂತಂದರೆ ಭಾರತ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನು ಜಾರಿಗೆಗೊಳಿಸ್ತಾನೆ. ಸೊ ಈ ನ್ಯಾಯಾಂಗ ವ್ಯವಸ್ಥೆ ಯಾವ ರೀತಿ ಯಾವ ಥರ ಇರುತ್ತೆ ಅಂತಂದರೆ ಜಿಲ್ಲೆಗೆ ಎರಡು ರೀತಿಯಾದಂತಹ ಕೋರ್ಟ್ಗಳಿರಬೇಕು. ಒಂದು ಸಿವಿಲ್ ಕೋರ್ಟು, ಇನ್ನೊಂದು ಕ್ರಿಮಿನಲ್ ಕೋರ್ಟ್. ಇವಾಗ ಸಿವಿಲ್ ಕೋರ್ಟ್ ಅಂದರೆ ನಾಗರಿಕ ನ್ಯಾಯಾಲಯ, ಆಮೇಲೆ ಕ್ರಿಮಿನಲ್ ಕೋರ್ಟ್ ಅಂದರೆ ಅಪರಾಧ ನ್ಯಾಯಾಲಯ ಅಂತ ಏನು ಕರಿತೀವಲ್ಲ. ಸೊ ಈ ಥರ ಜಿಲ್ಲೆಗೆ ಒಂದೊಂದು ಇದ್ದಂತೆ ಎರಡು ಥರದ ಕೋರ್ಟ್ಗಳನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಈ ಸುಧಾರಿತ ನ್ಯಾಯಾಂಗ ವ್ಯವಸ್ಥೆಯೊಳಗೆ ವಾರನ್ ಹೆಸ್ಟಿಂಗ್ಸ್ ಏನು ಮಾಡ್ತಾನೆ ಅಂತಂದರೆ ಪ್ರಾರಂಭ ಮಾಡ್ತಾನೆ. ಓಕೆ, ಹಾಗಿದ್ಮೇಲೆ ಜಿಲ್ಲೆಗೆ ಒಂದರಂತೆ ದಿವಾನಿ ಅದಾಲತ್ ಎಂಬುದು ದಿವಾನಿ ಅದಾಲತ್ ಎಂಬ ನ್ಯಾಯಾಲಯ ನಾಗರಿಕ ವಿಷಯಗಳಿಗೆ ಸಂಬಂಧ ಅಂತಂದರೆ ಈಗ ಡೌರಿ ಆಗಿರ್ಬೋದು ಅಥವಾ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಜಗಳ ಹತ್ತಿರ್ತೈತಲ್ಲ, ಸೊ ಆ ಜಗಳವನ್ನು ಬಗೆಹರಿಸೋದಾಗಿರ್ಬೋದು, ಅಥವಾ ಈ ಥರ ನಾಗರಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವಾಗ ಜಾಗಕ್ಕಾಗಿ ಜಗಳಾಡಿದ್ರು ಅಂತಂದರೆ ಅದು ಕೇಸ್ ಏನಾದರೂ ಆಗಿದ್ದರೆ ಅದೆಲ್ಲವೂ ಕೂಡ ಎದಕ್ಕೆ ಸಂಬಂಧಪಡುತ್ತೆ ಅಂದರೆ ನಾಗರಿಕ ನ್ಯಾಯಾಲಯಕ್ಕೆ ಸಂಬಂಧಪಡುತ್ತೆ. ಸೊ ಇಂಥದ್ದೆಲ್ಲವೂ ಕೂಡ ಬಗೆಹರಿಸುವಂಥ ನ್ಯಾಯಾಲಯಕ್ಕೆ ಏನಂತ ಕರಿತಾ ಇದ್ರು ಅಂತಂದರೆ ದಿವಾನಿ ಅದಾಲತ್ ಅಂಥೇಳಿ ಕರಿತಾ ಇದ್ರು. ಹಾಗಿದ್ಮೇಲೆ ಇನ್ನು ಕೊಲೆಗಳಾಗಿರ್ತವೆ, ಆಮೇಲೆ ಕೊಲೆಗಳ ಅಪರಾಧಗಳನ್ನು ಮಾಡಿರ್ತಾರೆ, ಕಳ್ಳತನ ಮಾಡಿರ್ತಾರೆ. ಸೊ ಈ ಥರದ ಎಲ್ಲವೂ ಕೂಡ ಎದುರು ಬರ್ತವೆ ಅಂತಂದರೆ ಅಪರಾಧ ನ್ಯಾಯಾಲಯಕ್ಕೆ ಬರ್ತವೆ. ಸೊ ಇಂತಹ ಅಪರಾಧಗಳನ್ನು ಮಾಡಿದಂತಹ ಕೇಸ್ಗಳನ್ನು ಸಾಲ್ವ್ ಮಾಡುವಂತಹ ನ್ಯಾಯಾಲಯಕ್ಕೆ ಏನಂತ ಕರಿತಾ ಇದ್ರು ಅಂತಂದರೆ ಫೌಜಿದಾರ್ ನ್ಯಾಯಾಲಯ ಅಂಥೇಳಿ ಏನು ಮಾಡ್ತಾಯಿದ್ರು ಕರಿತಾ ಇದ್ರು. ಫೌಜಿದಾರ್.
ಫೌಜಿದಾರ್ ನ್ಯಾಯಾಲಯ ಅಂತ ಹೇಳಿ ಕರೀತಾ ಇದ್ರು. ಓಕೆ, ಈ ತರಹ ಜಿಲ್ಲೆಗೆ ಒಂದರಂತೆ ಏನಾಗ್ತಾ ಇದ್ದು ಅಂತಂದರೆ ನ್ಯಾಯಾಲಯಗಳು ಇದ್ದು. ಒಂದು ವೇಳೆ ಇವಾಗ ನನಗೆ ನಾಗ ನಾನು ಒಂಥರ ತಪ್ಪು ಮಾಡಿದ್ದೀನಿ ಅಂತ ಅಂದ್ಕೊಳ್ಳಿ. ಸೊ ಓಕೆ, ಅದು ನಾಗರಿಕ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಿದ್ದು. ಸೊ ಇಲ್ಲಿ ನನಗೆ ಕೇಸ್ ಕೇಸನ್ನು ಏನು ಮಾಡಿದ್ದಾರೆ, ನಡೆಸಿದ್ದಾರೆ, ನನಗೆ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಸೊ ಇದು ನನಗೆ ತೃಪ್ತಿ ಇಲ್ಲ, ನನಗೆ ತೃಪ್ತಿ ಇಲ್ಲ, ನಾನು ಏನು ಮಾಡೋಕ್ಕೆ ಮೇಲ್ಮನವಿಯನ್ನು ಸಲ್ಲಿಸ್ತೀನಿ. ನಾನು ಇದ್ರ ಯಾವುದ್ರ ವಿರುದ್ಧ, ಈ ನ್ಯಾಯಾಲಯ ಕೊಟ್ಟಿರ್ತಲ್ಲ ಇದರ ಒಂದು ತೀರ್ಪಿನ ವಿರುದ್ಧ ನಾನು ಮೇಲ್ಮನವಿಯನ್ನು ಸಲ್ಲಿಸಬೇಕಾಗಿದ್ದರೆ ಅದಕ್ಕೂ ಕೂಡ ಅವಕಾಶ ಇತ್ತು. ಅದೇನಪ್ಪ ಅಂತಂದರೆ ಇದು ಸದರ್ ದಿವಾನಿ ಅದಾಲತ್ ಕೋರ್ಟ್ ಅಂಥೇಳಿ. ಓಕೆ, ಸದರ್ ದಿವಾನಿ ಅದಾಲತ್ ಕೋರ್ಟ್. ಓಕೆ, ಇದು ಕೋಲ್ಕತ್ತಾದಲ್ಲಿ ಇತ್ತು. ಇದು ಮೇಲ್ಮನವಿಯನ್ನು ಸಲ್ಲಿಸಿದಂಥ ಎಲ್ಲ ಕೋರ್ಟ್ಗಳು ಎಲ್ಲಿದ್ದು ಅಂತಂದರೆ ಕಲ್ಕತ್ತಾದಲ್ಲಿದ್ದು. ಓಕೆ, ಸೊ ಇವಾಗ ಇಲ್ಲಿ ನನಗೆ ತೀರ್ಪು ತೀರ್ಪನ್ನು ನೀಡಿದ್ದಾರೆ, ನನಗೆ ಇದರಿಂದ ನನಗೆ ಸ್ಯಾಟಿಸ್ಫೈ ಇಲ್ಲ, ಇದು ನನಗೆ ನ್ಯಾಯ ಸಿಕ್ಕಿದೆ ಅಂತೇಳಿ ನನಗೆ ಅನಿಸ್ಲಿಲ್ಲ ಅಂತಂದರೆ ನಾನು ಐದು ಸಾವಿರ ರೂಪಾಯಿಯನ್ನು ಕಟ್ಟಿ ನಾನು ಏನು ಮಾಡಬೇಕಾಗಿತ್ತು, ಮೇಲ್ಮನವಿಯನ್ನು ಸಲ್ಲಿಸಬೇಕಾಗಿತ್ತು. ಓಕೆ, ಮೇಲ್ಮನವಿ ಸಲ್ಲಿಸಿದಂಥ ಕೋರ್ಟ್ ಹೆಸರೇನಪ್ಪ ಅಂತಂದರೆ ಸದರ್ ದಿವಾನಿ ಅದಾಲತ್ ಅಂತೇಳಿ. ಓಕೆ, ಈ ಥರ ನಾಗರಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಸಂಬಂಧಿಸಿದಂತೆ ಏನು ಮಾಡ್ತಾಯಿತ್ತು ಅಂದರೆ ನ್ಯಾಯವನ್ನು ಒದಗಿಸ್ತಾ ಇತ್ತು. ಸೊ ಹಾಗೇನೆ ಕ್ರಿಮಿನಲ್ಗಳಿಗೆ ಅಥವಾ ಕ್ರಿಮಿನಲ್ ಅಫೆನ್ಸ್ಗಳಿಗೆ ಸಂಬಂಧಿಸಿದಂತೆ ಅಪರಾಧ ನ್ಯಾಯಾಲಯ ಯಾವ ರೀತಿ ಕೆಲಸ ಮಾಡ್ತಾ ಇತ್ತು ಅಂದರೆ ಜಿಲ್ಲೆಗೆ ಒಂದರಂತೆ ಇರುವಂತಹ ನ್ಯಾಯಾಲಯವನ್ನು ಫೌಜಿದಾರ್ ಅದಾಲತ್ ಅಂತೇಳಿ ಕರೀತಾ ಇದ್ರು. ಓಕೆ, ಇಲ್ಲಿ ಈ ಫೌಜಿದಾರ್ ಅದಾಲತ್ತನ್ನು ನನಗೆ ನ್ಯಾಯ ಸಿಗಲಿಲ್ಲ ಅಂತೇಳಿ ಆದಮೇಲೆ ಇಲ್ಲಿ ಮೇಲ್ಮನವಿ ಸಲ್ಲಿಸೋಕೆ ಅವಕಾಶ ಇತ್ತು. ಸೊ ಓಕೆ, ಇದು ಕೂಡ ಕಲ್ಕತ್ತಾದಲ್ಲಿ ಇತ್ತು ಕೋರ್ಟ್, ಕಲ್ಕತ್ತಾದಲ್ಲಿ ಕೋರ್ಟ್ ಇತ್ತು. ಮೇಲ್ಮನವಿಯನ್ನು ಸಲ್ಲಿಸಬೇಕಾದ್ರೆ ಐದು ಸಾವಿರ ರೂಪಾಯಿಯನ್ನು ಕಟ್ಟಿ ಏನು ಮಾಡಬೇಕಾಗಿತ್ತು, ಮೇಲ್ಮನವಿಯನ್ನು ಸಲ್ಲಿಸಬಹುದಾಗಿತ್ತು. ಓಕೆ, ಇನ್ನು ಯಾವ ರೀತಿ ದಿವಾನಿ ಅದಾಲತ್ ಇದರ ಮುಖ್ಯಸ್ಥತೆಯನ್ನು ಯಾರು ವಹಿಸ್ಕೊತಿದ್ರು, ಯಾವ ಥರ ಒಂದು ನ್ಯಾಯವನ್ನು ನೀಡ್ತಾ ಇತ್ತು, ಇನ್ನು ಸದರ್ ದಿವಾನಿ ಅಂದರೆ ಏನಿತ್ತು, ಇದರ ಮುಖ್ಯಸ್ಥತೆ ಯಾರು ವಹಿಸ್ಕೊತಾ ಇದ್ರು ಅಂತ ನೋಡೋದಾದರೆ, ಸೊ ದಿವಾನಿ ಅದಾಲತ್ ಇದು ಜಿಲ್ಲೆಗೆ ಒಂದೇ ಇರುತ್ತೆ ಇದು. ಓಕೆ, ಜಿಲ್ಲೆಗೆ ಒಂದರಂತೆ ಇರುವಂಥದ್ದು ಒಂದು ಕೋರ್ಟು. ಇದು ನಾಗರಿಕ ವಿಷಯಕ್ಕೆ ಸಂಬಂಧಿಸಿದಂತೆಯೇ ಏನು ಮಾಡ್ತಾ ಇತ್ತು ಅಂತಂದರೆ ನ್ಯಾಯವನ್ನು ಒದಗಿಸ್ತಾ ಇತ್ತು. ಓಕೆ, ಈ ದಿವಾನಿ ಅದಾಲತ್ ಕೋರ್ಟ್ನ ಒಂದು ಮುಖ್ಯಸ್ಥತೆಯನ್ನು collector, D C district collector ಅಂತ ಏನು ಕರಿತೀವಲ್ಲ, ಜಿಲ್ಲಾಧಿಕಾರಿ ಈ ಜಿಲ್ಲಾಧಿಕಾರಿ ಇದರ ಮುಖ್ಯಸ್ಥತೆಯನ್ನು ವಹಿಸ್ಕೊಳ್ತಾ ಇದ್ದ. ಓಕೆ, ಇನ್ನು ಇಲ್ಲ ಇನ್ನಿಂದ ಮೇಲ್ಮನವಿಯನ್ನು ಸಲ್ಲಿಸಿದಂಥ ಸದರ್ ದಿವಾನಿ ಅದಾಲತ್ಗೆ ಏನು ಇಲ್ಲಿ ಯಾರು ಮುಖ್ಯಸ್ಥತೆಯನ್ನು ವಹಿಸ್ಕೊತಾ ಇದ್ರು ಅಂತಂದರೆ ಗವರ್ನರ್ ಜನರಲ್ ಇದರ ಒಂದು ಮುಖ್ಯಸ್ಥತೆಯನ್ನು ವಹಿಸ್ಕೊತಾ ಇದ್ದ. ಇಬ್ಬರು ಕೌನ್ಸಿಲರ್ಗಳ ಒಂದು ನೆರವನ್ನು ಪಡೆದು ಕೇಸ್ಗಳನ್ನು ಏನು ಮಾಡ್ತಾ ಇದ್ದ ಅಂತಂದರೆ ಇವನು ಜನರಲ್ ಗವರ್ನರ್ ಜನರಲ್ ಕ್ಲಿಯರ್ ಮಾಡ್ತಾ ಇದ್ದ. ಇದರ ಮುಖ್ಯಸ್ಥತೆಯನ್ನು ಗವರ್ನರ್ ಜನರಲ್ ವಹಿಸ್ಕೊಳ್ತಾ ಇದ್ದ. ಇದರ ಮುಖ್ಯಸ್ಥತೆಯನ್ನು ಡಿ ಸಿ ವಹಿಸ್ಕೊಳ್ತಾ ಇದ್ದ. ಓಕೆ, ಇನ್ನು ಫೌಜಿದಾರ್ ಅದಾಲತ್ ಅಂದರೆ ಇದು ಜಿಲ್ಲೆಗೆ ಒಂದೇ ಇರುವಂತಹ ಕ್ರಿಮಿನಲ್ ಕೋರ್ಟ್, ಇದು ಜಿಲ್ಲೆಗೆ ಒಂದಿರುವಂಥ ಕ್ರಿಮಿನಲ್ ಕೋರ್ಟ್. ಓಕೆ, ಇದರ ಒಂದು ಮುಖ್ಯಸ್ಥತೆಯನ್ನು ಖಾಜಿ ಮತ್ತು ಮುಫ್ತಿ ಎಂಬ ಎಂಬವರು ಏನು ಮಾಡ್ತಾಯಿದ್ರು, ಮುಖ್ಯಸ್ಥತೆಯನ್ನು ವಹಿಸ್ಕೊತಾ ಇದ್ರು. ಇದು ಇದರಲ್ಲಿ ಕೂಡ ಇದರಲ್ಲಿ ಮಾತ್ರ ಏನಾಗಿತ್ತು ಅಂತಂದರೆ ಭಾರತೀಯರಿಗೆ ಅವಕಾಶ ಇತ್ತು. ಇವಾಗ ಖಾಜಿ ಮತ್ತು ಮುಫ್ತಿ ಎಂಬವರು ಇವರೆಲ್ಲ ಭಾರತೀಯರಾಗಿದ್ದರು. ಇವರು ಭಾರತೀಯರಿಗೆ ಅವಕಾಶ ಇತ್ತು. ಇದು ಇವು ಫೌಜಿದಾರ್ ಅದಾಲತ್ನ ಒಂದು ಮುಖ್ಯಸ್ಥತೆಯನ್ನು ಇವರು ವಹಿಸ್ಕೊಂಡಿರ್ತಾರೆ. ಓಕೆ, ಇವರು ಭಾರತೀಯರಿಗೆ ಒಂದು ಅವಕಾಶ ಇತ್ತು. ಈ ಜಿಲ್ಲೆಗೆ ಒಂದರಿರುವಂತಹ ಈ ಫೌಜಿದಾರ್ ಅದಾಲತ್ ಕೋರ್ಟ್ ಏನಾದ್ರು ಒಂದು ವೇಳೆ ಮರಣದಂಡನೆಯನ್ನು ವಿಧಿಸಬೇಕಾಗಿತ್ತು ಅಂತ ಒಂದು ಕೇಸ್ ಬಂದಿತ್ತು ಅಂತಂದರೆ ಮರಣದಂಡನೆ ವಿಧಿಸಬೇಕಾದರೆ ಇವರು ಕೋಲ್ಕತ್ತಾ ಕೋರ್ಟ್ನ ಒಂದು ಪರ್ಮಿಷನನ್ನು ತೆಗೆದುಕೊಳ್ಬೇಕಾಗಿತ್ತು. ಅಂದರೆ ಸದರ್ ಫೌಜಿದಾರ್ ಅದಾಲತ್ ಕೋರ್ಟ್ನ ಒಂದು ಏನು ಅನುಮತಿಯನ್ನು ತೆಗೆದುಕೊಂಡೇ ಮರಣದಂಡನೆಯನ್ನು ವಿಧಿಸುವಂಥ ಅಧಿಕಾರ ಫೌಜಿದಾರ್ ಅದಾಲತ್ ಕೋರ್ಟ್ಗೆ ಇತ್ತು. ಓಕೆ, ಒಂದು ವೇಳೆ ಇಲ್ಲಿಂದ ನಾನು ಮೇಲ್ಮನವಿಯನ್ನು ಸಲ್ಲಿಸಿಕೊಂಡು ಸದರ್ ಫೌಜಿದಾರ್ ಅದಾಲತ್ತಲ್ಲಿ ಯಾರೆಲ್ಲ ಒಂದು ಮುಖ್ಯಸ್ಥತೆಯಲ್ಲಿ ಇರುತ್ತೆ ಅಂತಂದರೆ ಕಲ್ಕತ್ತಾದ ಕೌನ್ಸಿಲ್ ಏನು ಮಾಡ್ತಾನೆ ಅಂತಂದರೆ ಈ ಸದರ್ ಫೌಜಿದಾರ್ ಅದಾಲತ್ನ ಒಂದು ಮುಖ್ಯಸ್ಥತೆಯನ್ನು ವಹಿಸ್ಕೊಂಡಿರ್ತಾನೆ. ಇಲ್ಲಿ ಒಂದು ವೇಳೆ ಕೇಸ್ಗಳು ನಡೀತಾ ಇದ್ವು ಅಂತಂದರೆ ಈ ಕೇಸಿಗೆ ಖಾಜಿ ಮತ್ತು ಮುಫ್ತಿಗಳ ಒಂದು ಸಹಾಯವನ್ನು ಪಡೆಯುವಂಥ ಅಧಿಕಾರ ಯಾರಿಗಿತ್ತು ಅಂತಂದರೆ ಕಲ್ಕತ್ತಾ ಕೌನ್ಸಿಲ್ಗೆ ಏನಾಗ್ತಾ ಇತ್ತು ಅಂದರೆ ಒಂದು ಅಧಿಕಾರವಿತ್ತು. ಸೊ ಆಗಿದ್ಮೇಲೆ ಆವಾಗ ಏನಾಗಿತ್ತು ಅಂತಂದರೆ ಹಿಂದೂ ಮತ್ತು ಹಿಂದೂ ಮತ್ತು ಮುಸ್ಲಿಮರಿಗೆ ಒಂದು ಹಿಂದೂ ಮತ್ತು ಮುಸ್ಲಿಮರಿಗೆ ಏನಾಗ್ತಾ ಇತ್ತು ಅಂದರೆ ಬೇರೆ ಬೇರೆ ರೀತಿಯಾದಂಥ ನ್ಯಾಯವನ್ನು ಒದಗಿಸ್ತಾ ಇದ್ರು. ಏನಂತಂದರೆ ನಾಗರಿಕ ನ್ಯಾಯದಾನ ವಿತರಣೆಯನ್ನು ಮಾಡುವಾಗ ಅಂದರೆ ನಾಗರಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಕೇಸ್ಗಳು ಬಂತಂದರೆ ಸೊ ಅವಾಗ ಹಿಂದೂಗಳಿಗೆ ಏನು ಮಾಡ್ತಾಯಿದ್ರು ಅಂದರೆ ಹಿಂದೂ ಶಾಸ್ತ್ರ ಗ್ರಂಥಗಳ ಪ್ರಕಾರ ಏನು ಮಾಡ್ತಾಯಿದ್ರು ಅಂತಂದರೆ ನ್ಯಾಯವನ್ನು ಒದಗಿಸ್ತಾ ಇದ್ರು. ಒಂದು ವೇಳೆ ಮುಸ್ಲಿಮರಿಗೆ ಸಂಬಂಧಿಸಿದಿತ್ತು ಅಂತಂದರೆ ಶರಿಯತ್ ಒಂದು ಪ್ರಕಾರ ಏನು ಮಾಡ್ತಾಯಿದ್ರು ಅಂತಂದರೆ ನ್ಯಾಯವನ್ನು ಒದಗಿಸ್ತಾ ಇದ್ರು. ಇದು ಕೇವಲ ನಾಗರಿಕ ನ್ಯಾಯದಾನ ವಿತರಣೆಗೆ ಸಂಬಂಧಿಸಿದಂತೆ ಮಾತ್ರ. ಓಕೆ, ಒಂದು ವೇಳೆ ಈಗ ಅಪರಾಧಕ್ಕಾಗಿ ಅಪರಾಧ ನ್ಯಾಯಕ್ಕಾಗಿ ಅಪರಾಧ ನ್ಯಾಯಕ್ಕಾಗಿ ಇವರಿಗೆ ಏನಾಗಿರಂಗಿಲ್ಲ ಅಂತಂದರೆ ಹಿಂದೂ ಮುಸ್ಲಿಂ ಅಂದರೆ ಹಿಂದೂ ಅದು ಹಿಂದೂ ಒಬ್ಬ ಹಿಂದೂ ಅಪರಾಧನ ಮಾಡಿದರೆ ಇವನಿಗೆ ಹಿಂದೂ ಶಾಸ್ತ್ರ ಧರ್ಮಗಳ ಹಿಂದೂ ಶಾಸ್ತ್ರ ಗ್ರಂಥಗಳ ಪ್ರಕಾರ ಏನಾಗ್ತಾ ಇರಲಿಲ್ಲ, ಅಪರಾಧಿಗಳಿಗೆ ನ್ಯಾಯವನ್ನು ಒದಗಿಸ್ತಾ ಇರಲಿಲ್ಲ. ಮುಸ್ಲಿಮರಿಗೆ ಶರಿಯತ್ ಪ್ರಕಾರ ಅಪರಾಧಿಗಳಿಗೆ ನ್ಯಾಯವನ್ನು ಒದಗಿಸ್ತಾ ಇರಲಿಲ್ಲ. ಅಪರಾಧ ವಿಷಯಕ್ಕೆ ಸಂಬಂಧಪಟ್ಟರೆ ಇಬ್ಬರಿಗೂ ಒಂದೇ ತರಹದ ಏನು ಮಾಡ್ತಾಯಿದ್ರು ಅಂತಂದರೆ ನ್ಯಾಯವನ್ನು ಒದಗಿಸ್ತಾ ಇದ್ರು, ಒಂದೇ ತರಹದ ನ್ಯಾಯವನ್ನು ಒದಗಿಸ್ತಾ ಇದ್ರು. ಓಕೆ, ಈ ಥರ ಏನಾಗ್ತಾ ಇತ್ತು ಅಂತಂದರೆ ಪ್ರಾರಂಭದಲ್ಲಿ ಅಂದರೆ ಹದಿನೇಳುನೂರ ಎಪ್ಪತ್ತೆರಡರಲ್ಲಿ ಸ್ಥಾಪನೆಯಾದಂತಹ ಈ ನ್ಯಾಯಾಂಗ ವ್ಯವಸ್ಥೆ ಈ ಥರ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇತ್ತು. ಕ್ರಮೇಣ ಇದೇನಾಗುತ್ತೆ ಅಂತಂದರೆ ಬದಲಾವಣೆ ಮಾಡಿಕೊಂಡು ಈ ನಾಗರಿಕ ವಿತರಣೆ ಏನಿತ್ತಲ್ಲ ಹಿಂದೂಗಳಿಗೆ ಹಿಂದೂ ಶಾಸ್ತ್ರ ಗ್ರಂಥಗಳಿಗೆ ಸಂಬಂಧಪಟ್ಟಂತೆ, ಮುಸ್ಲಿಮರಿಗೆ ಶರಿಯತ್ ಪ್ರಕಾರ ಸಂಬಂಧಪಟ್ಟಂತೆ ನ್ಯಾಯವನ್ನು ಒದಗಿಸ್ತಾ ಇದ್ರಲ್ಲ, ಕ್ರಮೇಣ ಇದನ್ನು ಏನು ಮಾಡ್ತಾರೆ ಅಂತಂದರೆ ತೆಗೆದಾಕ್ಬಿಡ್ತಾರೆ. ಓಕೆ, ಈ ಪ್ರಕಾರ ಏನಾಗುತ್ತೆ ಅಂತಂದರೆ ಸಾವಿರದ ಏಳ್ನೂರ ಎಪ್ಪತ್ತೆರಡರಲ್ಲಿ ಸ್ಥಾಪನೆ ಆದಂತಹ ನ್ಯಾಯ ವಿತರಣಾ ವ್ಯವಸ್ಥೆಯಲ್ಲಿ ಅಥವಾ ನ್ಯಾಯ ವ್ಯವಸ್ಥೆಯೊಳಗೆ ಒಂದು ಜಾರಿ ಆದಂಥ ಪದ್ಧತಿಯಲ್ಲಿ ಅಡಿಯಲ್ಲಿ ಏನಾಗುತ್ತೆ ಅಂತಂದರೆ ಹದಿನೇಳುನೂರ ಎಪ್ಪತ್ತೆರಡು ಎಪ್ಪತ್ತೆರಡು ಆಮೇಲೆ ಅಥವಾ ಎಪ್ಪತ್ತ್ಮೂರರೊಳಗೆ ಕಲ್ಕತ್ತಾದಲ್ಲಿ ಮೊದಲ ಬಾರಿಗೆ ಒಂದು ಕೋರ್ಟನ್ನು ಸ್ಥಾಪನೆ ಮಾಡ್ತಾರೆ ಭಾರತ ದೇಶದಲ್ಲಿ. ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿನೇ ಏನಾಗುತ್ತೆ ಅಂತಂದರೆ ಕೋರ್ಟ್ ಸ್ಥಾಪನೆಯನ್ನು ಮಾಡ್ತಾರೆ. ಓಕೆ, ಇಷ್ಟು ಏನಪ್ಪ ಅಂತಂದರೆ ನ್ಯಾಯ ವಿತರಣಾ ವ್ಯವಸ್ಥೆ. ಇನ್ನು ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ನಾವು ಇನ್ನು ನೆಕ್ಸ್ಟ್ ನಿಮ್ಮ ಸಿಲೆಬಸ್ಗೆ ಇರೋದು ಏನಪ್ಪ ಅಂತಂದರೆ ಪೊಲೀಸ್ ವ್ಯವಸ್ಥೆ. ಪೊಲೀಸ್ ವ್ಯವಸ್ಥೆ ಯಾವ ರೀತಿ ಕಾರ್ಯವನ್ನು ನಿರ್ವಹಿಸ್ತಾ ಇತ್ತು ಅಂತ ನೋಡೋಣ.